ಹೊಸ್ತಿಲೊಳಗೆ ಹುಲ್ಲು, ಮನೆಯೊಳಗೆ ರಜಾ, ಮನೆಯೊಳಗೆ ಮನೆಯೊಡೆಯೇನಿಲ್ಲ. ಈಗ ನೀವು ಹೋಗ್ತಿದ್ದೀರಿ, ಒಂದು ಹೊಸ್ತಿಲೊಳಗೆ ಹುಲ್ಲು ಬೆಳೆದಿರ್ತದೆ, ಸಾಕಷ್ಟು ಗಿಡಗಂಟಿ ಗಿಡ ಬೆಳೆದಿರ್ತಾವೆ. ಆಮೇಲೆ ಮನೆಯೊಳಗೆ ಧೂಳು ಗೀಳು ಬಿದ್ದುಬಿಟ್ಟಿರ್ತದೆ, ಸಾಕಷ್ಟು ಗಲೀಜಾಗಿಬಿಟ್ಟಿರ್ತದೆ. ನೀವೇನಂತೀರಿ, ಮನ್ಯಾಗ ಮನೆ ಮಾಲಕರು ಅದಾರ ಅಂತ ಅಂತೀರೋ ಇಲ್ಲ ಅಂತೀರ? ಅವಾಗ ಏ ಮನೆ ಮನೆ ಮಾಲಕ ಇಲ್ರಿ, ಮನೆ ಇಲ್ಲ ಎಲ್ಲೋ ಕಾಣಿಸ್ತದೆ, ಹಾಳು ಬಿದ್ದದ ಮನೆ, ಮನೆಯೊಳಗೆ ಯಾರೂ ಇಲ್ಲ ಅಂತಂತೀರಿ, ಹಾಳು ಬಿದ್ದದ ಅಂತಂತೀರಿ. ಹಂಗೆ ಹೊಸ್ತಿಲೊಳಗೆ ಹುಲ್ಲು, ಮನೆಯೊಳಗೆ ರಜಾ. ರಜಾ ಅಂದರೆ ಧೂಳು, ಮನೆ ಮನೆಯೊಳಗೆ ಮನೆಯೊಳಗೇನಿಲ್ಲ ಅಂತ ಹೇಳ್ತಾರೆ ಮಹಾತ್ಮರು ಹೇಳ್ತಾರೆ. ಆವಾಗ ಅಂಥ ಇದ್ರೊಳಗೆ ಮನೆಯೊಳಗೆ ಇರಕ್ಕೆ ಸಾಧ್ಯ ಇಲ್ಲ. ಇದ್ದಪ್ಪ ಅಂತ ಹೇಳಿದ್ರೆ ಹೊಸ್ತಿಲೊಳಗೆ ಎಲ್ಲ ನೀರು ಗೀರು ಹಾಕಿ, ಚಳಿ ಹಾಕಿ, ರಂಗೋಲಿ ಹಾಕಿ ಶೃಂಗಾರ ಮಾಡಿರ್ತಾರೆ ಹೊಸ್ತಿಲೊಳಗೆ. ಇದು ಮನೆ ಇದ್ರೆ ಮನೆಯೊಳಗೆ ಸ್ವಚ್ಛಾಗಿ ಇಟ್ಕೊಂಡು ಎಲ್ಲ ಕಡೆ ಇದು ಮಾಡುವಂಗೆ ಚಂದ ಕಾಣುವಂಗೆ ಶಿಸ್ತಿಗೆ ಅಚ್ಚುಕಟ್ಟಾಗಿ ಇಟ್ಟಿರ್ತಾರೆ ಮನೆ. ಆವಾಗ ಏನಂತಾರೆ, ಮನೆಯೊಳಗೆ ಅದಾರಪ್ಪ ಮನುಷ್ಯರು ಅಂತಂತಾರೆ, ಲೈಟ್ ಗೀಟ್ ಹಚ್ಚಿ ಎಲ್ಲ ಇಟ್ಟಿರ್ತಾರೆ. ಅದಕ್ಕೆ ಅದಕ್ಕೆ ಏನಂತಾರೆ, ಮನೆಯೊಳಗೆ ರಜಾ, ಮನೆಯೊಳಗೆ ಮನೆಯೊಳಗೆ ಇಲ್ಲ ಅಂತಾರೆ, ಮನೆಯೊಳಗೆ ಇಲ್ಲ. ಹಾಗೆ ನಾವು ಈ ನಮ್ಮ ಹೃದಯ ಅನ್ನೋದು, ನಮ್ಮ ಹೃದಯದೊಳಗೆ ಪರಿಶುದ್ಧ ಇಟ್ಕೊಳ್ಬೇಕಾದ್ರೆ ನಾವು ಅಂಥ ಇಂಥವು ದುಷ್ಟ ವಿಚಾರಗಳನ್ನ, ಕೋಪ ವಿಚಾರಗಳನ್ನ, ಇಲ್ಲ ಸಲ್ಲದ ವಿಚಾರ ಮಾಡೋದು, ಇದನ್ನು ಮನಸ್ಸೊಳಗೆ ಹಾಕ್ಕೊಂಡು ಹೃದಯ ತುಂಬಿಕೊಂಡು, ರಾಗ ದ್ವೇಷಗಳನ್ನ ತುಂಬಿಕೊಂಡು ಇದು ಹೃದಯದೊಳಗೆ ಇರಪ್ಪ ಏನೋ ಹೃದಯ ಮಂಟಪದೊಳಗೆ ನೆಲೆಸಿರೋರು ಏನು ಇರ್ತಾನೇನು. ಹಂಗೆ ಯಾವ ಪ್ರಕಾರವಾಗಿ ಶಿಸ್ತಿರ್ಬೇಕಾಗ್ತದೆ, ಒಳಗೆಲ್ಲ ಶುದ್ಧ ಮಾಡಿರಿ. ಯಾವ ಮನೆ ಶುದ್ಧ ಮಾಡ್ತಾರಲ್ಲ, ಶಿಸ್ತಿರ್ತಾರಲ್ಲ, ಹಂಗೆ ಎಲ್ಲ ಹೃದಯನ ಪರಿಶುದ್ಧ ಮಾಡ್ಕೋಬೇಕಾಗ್ತದೆ. ಸತ್ಯ, ಈ ಪ್ರತಿಯೊಂದು ಸತ್ಯನ ಇರಬೇಕಾಗ್ತದೆ, ಪ್ರಾಮಾಣಿಕತನ ಇರಬೇಕಾಗ್ತದೆ, ಎಲ್ಲ ಗುಣ, ದಯೆ, ಕ್ಷಮೆ, ಏನು ಬೇಕಾದ್ರೂ ಒಳ್ಳೆಯ ಸದ್ಗುಣ ಸದ್ಗುಣಗಳನ್ನು ತುಂಬಿಕೊಂಡು ಬೇಕಾಗ್ತದೆ. ಆವಾಗ ಭಗವಂತನಿಗೆ ಇರಲಿಕ್ಕೆ ಪರಿಸರ ಒಳ್ಳೆಯದಾಗ್ತದೆ. ಆವಾಗ ಭಗವಂತ ನಿಮ್ಮಲ್ಲಿ ಇರಲಿಕ್ಕೆ ಸಾಧ್ಯ ಅದ.